ಜನರಿಗೆ ರಕ್ಷಣೆ ಕೊಡೋರು ಪೊಲೀಸರು, ಆದ್ರೆ ಪೊಲೀಸರಿಗೆ ರಕ್ಷಣೆ ಯಾರು ಕೊಡ್ಬೇಕು? ಇಲ್ಲಿ ನಡೆದಿರೋದು ಅದೇ ಭೀಕರ ದುರಂತ. ಜನರನ್ನ ಕಾಪಾಡೋ ಪೊಲೀಸರಿಗೆ ಮನೆಯಲ್ಲಿ ಮುಹೂರ್ತ ಇಟ್ಟಿದ್ರು. ಕರ್ನಾಟಕದ ಖಡಕ್ ಅಧಿಕಾರಿ ಎನ್ನಿಸಿಕೊಂಡಿದ್ದ ಡಿಜಿ ಐಜಿಪಿ ಆಗಿದ್ದ ಓಂ ಪ್ರಕಾಶ್ ಅವರನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡಲಾಗಿತ್ತು. ಬೆಂಗಳೂರಿನ HSR ಲೇಔಟ್ನ ಆ ಮನೆಯಲ್ಲಿ ರಕ್ತ ಹರಿದಿತ್ತು. ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಅವರನ್ನ ಕೊಂದೇ ಬಿಟ್ಟಿದ್ರು. ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಒದ್ದಾಡಿ ಒದ್ದಾಡಿ ರಕ್ತದ ಮಡುವಿನಲ್ಲೇ ಪ್ರಾಣ ಬಿಟ್ಟಿದ್ರು. ಆ ರೀತಿ ಒದ್ದಾಡುವುದನ್ನ ಓಂ ಪ್ರಕಾಶ್ ರಾವ್ ಹೆಂಡತಿ ಮತ್ತು ಮಗಳು ಇಬ್ಬರು ನೋಡಿದ್ರು. ಚಾಕು ಹಾಕಿದ್ದ ಅವರಿಬ್ರು ಓಂ ಪ್ರಕಾಶ್ ರಾವ್ ಅವರ ಕೊನೆಯುಸಿರು ಎಳೆಯುವುದನ್ನೇ ಕಾಯ್ತಾ ಇದ್ರು. ಕೊನೆಗೆ ಓಂ ಪ್ರಕಾಶ್ ಮೃತಪಟ್ಟ ಮೇಲೆ ತಾವು ಪೊಲೀಸರಿಗೆ ಫೋನ್ ಮಾಡಿ ವಿಚಾರವನ್ನ ಮುಟ್ಟಿಸಿದ್ರು. ತಮ್ಮ ಆಪ್ತರಿಗೂ ವಿಷಯ ತಿಳಿಸಿದ್ರು. ಈಗ ಅವರಿಬ್ಬರು ಪೊಲೀಸರ ವಶದಲ್ಲಿದ್ದಾರೆ. ಕೊಲೆಯ ಕುರಿತು ಓಂ ಪ್ರಕಾಶ್ ಪತ್ನಿ ಪಲ್ಲವಿ, ಮಗಳು ಕೃತಿಯನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಓಂ ಪ್ರಕಾಶ್ ಕೊಲೆ ವಿಚಾರ ಗೊತ್ತಾಗ್ತಾ ಇದ್ದಂತೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ರು. ಸ್ವತಃ ಪೊಲೀಸರೇ ಆ ಕೊಲೆಯನ್ನ ನೋಡಿ ಬೆಚ್ಚಿ ಬಿದ್ದಿದ್ರು. ಅಷ್ಟೊಂದು ಭಯಾನಕ ಕೊಲೆ ಅದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 8ರಿಂದ 10 ಬಾರಿ ಓಂ ಪ್ರಕಾಶ್ ದೇಹದ ಮೇಲೆ ಇರಿಯಲಾಗಿತ್ತು. ಕಣ್ಣಿಗೆ ಖಾರದ ಪುಡಿ ಎರಚಲಾಗಿತ್ತು. ಕಾದ ಎಣ್ಣೆಯನ್ನ ದೇಹದ ಮೇಲೆ ಸುರಿದಿದ್ರು. ಈ ಕೃತ್ಯವನ್ನ ನೋಡಿದ್ರೆ ಯಾವುದೋ ಜನ್ಮದ ದ್ವೇಷವನ್ನ ಕೊಲೆಗಾರರು ಹೊರಹಾಕದಂತಿತ್ತು. ಇಷ್ಟಕ್ಕೂ ಏನೀ ದ್ವೇಷ? ಸ್ವತಃ ಗಂಡನ ಮೇಲೆ ಪತ್ನಿ ಪಲ್ಲವಿಗೆ ಇದ್ದ ದ್ವೇಷವಾದ್ರೂ ಏನು? ಪ್ರೀತಿಯಿಂದ ಮುದ್ದಾಡಿ ಬೆಳೆಸಿದ ತಂದೆ ಮೇಲೆ ಮಗಳು ಕೃತಿಗೆ ಇದ್ದ ಕೋಪ ಏನು? ಅದು ಇನ್ನೂ ನಿಗೂಢವಾಗಿ ಉಳಿದುಕೊಂಡಿದೆ. ನನ್ನ ಗಂಡ ಕೊಲೆ ಮಾಡೋಕೆ ಪ್ರಯತ್ನಿಸಿದ್ರು, ಹೀಗಾಗಿ ನಾವೇ ಕೊಲೆ ಮಾಡಿದ್ವಿ ಅಂತ ಪಲ್ಲವಿ ಪೊಲೀಸರ ವಶದಲ್ಲಿ ಇರುವಂತ ಸಂದರ್ಭದಲ್ಲಿ ಹೇಳಿದ್ದಾಳೆ. ಈಗಾಗಲೇ ಆಕೆಯ ಹೇಳಿಕೆಯನ್ನ ಪಡೆದುಕೊಳ್ಳಲಾಗಿದೆ. ಕಳೆದ ಒಂದು ವಾರದಿಂದ ಮನೆಯಲ್ಲಿ ಜಗಳ ನಡೀತಾ ಇತ್ತು. ಪದೇ ಪದೇ ಗನ್ ತಂದು ನನ್ನ ಮಗಳಿಗೆ ಶೂಟ್ ಮಾಡೋದಾಗಿ ಬೆದರಿಕೆ ಹಾಕ್ತಾ ಇದ್ರು. ಅಂದು ಬೆಳಿಗ್ಗೆಯಿಂದ ಬೇರೆ ಬೇರೆ ವಿಚಾರಕ್ಕೆ ಮನೆಯಲ್ಲಿ ಜಗಳ ನಡೀತಾ ಇತ್ತು. ಮಧ್ಯಾಹ್ನ ಜಗಳ ವಿಕೋಪಕ್ಕೆ ಹೋದಾಗ ನಮ್ಮನ್ನೇ ಕೊಲೆ ಮಾಡೋಕೆ ಯತ್ನಿಸಿದ್ರು. ಈ ವೇಳೆ ನಮ್ಮನ್ನ ನಾವು ಉಳಿಸಿಕೊಳ್ಳೋಕೆ ಹೋರಾಟ ನಡೆಸಿದ್ವಿ. ಓಂ ಪ್ರಕಾಶ್ ಮೇಲೆ ಖಾರದ ಪುಡಿ, ಅಡುಗೆ ಎಣ್ಣೆ ಸುರಿದೆ, ನಂತರ ಚಾಕುವಿನಿಂದ ಚುಚ್ಚಿದೆ ಅಂದಿದ್ದಾರೆ ಪಲ್ಲವಿ. ಇಲ್ಲೂ ಕೂಡ ಕೊಲೆ ಏತಕ್ಕಾಯ್ತು, ಜಗಳ ಶುರುವಾಗಿದ್ದು ಯಾಕೆ ಅನ್ನೋದು ಇನ್ನೂ ನಿಗೂಢವಾಗಿದೆ. ಆದ್ರೆ ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಚಿಕ್ಕಮಗಳೂರು ಮೂಲದ ಮಹಿಳೆಯೊಬ್ಬರ ಸಂಪರ್ಕವೂ ಕಾರಣ ಅಂತ ಹೇಳಲಾಗ್ತಾ ಇದೆ. ಮಹಿಳೆಯೊಬ್ಬರ ಜೊತೆ ಓಂ ಪ್ರಕಾಶ್ಗೆ ಸಂಪರ್ಕ ಆಯಿತು. ಚಿಕ್ಕಮಗಳೂರು ಮೂಲದ ಆ ಮಹಿಳೆ ಡಿಜಿ ಕಚೇರಿ ಮುಂದೆ ಧರಣಿ ಮಾಡಿದ್ರಂತೆ. ಆ ಘಟನೆಯ ನಂತರ ಹಲವು ಬಾರಿ ಓಂ ಪ್ರಕಾಶ್ ಮನೆಯಲ್ಲಿ ಜಗಳ ಆಗ್ತಿತ್ತಂತೆ. ಈ ವಿಚಾರಕ್ಕೂ ಅವರ ಹೆಂಡತಿ ರೊಚ್ಚಿಗೆದ್ದು ಕೊಲೆ ಮಾಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಓಂ ಪ್ರಕಾಶ್ ಪುತ್ರ ಕಾರ್ತಿಕೇಶ್ ಕೊಲೆ ವಿಚಾರವಾಗಿ ದೂರನ್ನ ಕೊಟ್ಟಿದ್ದಾರೆ. ನನ್ನ ಸಹೋದರಿ ಹಾಗೂ ತಾಯಿ ಸೇರ್ಕೊಂಡು ಕೊಲೆ ಮಾಡಿರುತ್ತಾರೆ ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆ ಓಂ ಪ್ರಕಾಶ್ಗೆ ತಾಯಿ ಹಾಗೂ ಸಹೋದರಿ ಒಂದು ವಾರದಿಂದ ನನ್ನ ತಂದೆಗೆ ಕೊಲೆ ಬೆದರಿಕೆ ಹಾಕ್ತಾ ಇದ್ರು. ಈ ಹಿನ್ನೆಲೆ ತಂದೆಯವರು ನಮ್ಮ ತಂಗಿ ಮನೆಗೆ ತೆರಳಿದ್ರು. 2 ದಿನಗಳ ಹಿಂದಷ್ಟೇ ನನ್ನ ತಂಗಿ ಕೃತಿ ತಂದೆಯನ್ನ ಕರೆದುಕೊಂಡು ಬಂದಿದ್ರು. ಕೃತ್ಯ ನಡೆದ ವೇಳೆ ನಾನು ಮನೆಯಲ್ಲಿ ಇರಲಿಲ್ಲ. ಪಕ್ಕದ ಮನೆಯವರು ಕರೆ ಮಾಡಿದ್ರಿಂದ ನನಗೆ ವಿಚಾರ ತಿಳಿದು ಬಂದಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕಾರ್ತಿಕೇಶ್ ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಹಲವಾರು ಬಾರಿ ಓಂ ಪ್ರಕಾಶ್ ವಿರುದ್ಧ ದೂರನ್ನ ಕೊಟ್ಟಿದ್ರು. ಆದ್ರೆ ಯಾರು ಈ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಹಲವರ ಬಳಿ ತಮ್ಮ ಸಂಕಷ್ಟವನ್ನ ಹೇಳಿಕೊಂಡಿದ್ರು. ಯಾರ್ಯಾರು ಪಲ್ಲವಿ ಮಾತನ್ನ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಹಲವು ಬಾರಿ ಜಗಳದ ಬಳಿಕ ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ನಲ್ಲಿ ಮೆಸೇಜ್ಗಳನ್ನ ಮಾಡಿದ್ರು. ಪಲ್ಲವಿ ಆ ಮೆಸೇಜ್ಗಳಲ್ಲಿ ಓಂ ಪ್ರಕಾಶ್ ಕುರಿತ ಕೆಲವು ಗಂಭೀರ ಆರೋಪಗಳನ್ನ ಪಲ್ಲವಿ ಮಾಡಿದ್ದಾರೆ. ನಾನು ಒತ್ತೆಯಾಳಾಗಿದ್ದು ಎಲ್ಲೇ ಹೋದ್ರು ಓಂ ಪ್ರಕಾಶ್ ಏಜೆಂಟ್ಗಳು ಹಿಂಬಾಲಿಸ್ತಾರೆ. ಒಮ್ಮೆ ನಾನು ವಾಕಿಂಗ್ ಮಾಡ್ತಾ ಇದ್ದ ವೇಳೆ ವ್ಯಾನ್ನಿಂದ ಬಂದ ವ್ಯಕ್ತಿಯೊಬ್ಬ ನನ್ನ ಮೇಲೆ ಏನೋ ಪೌಡರ್ ಎರಚಿದ್ದ. ನನಗೆ ಉರಿ ಪ್ರಾರಂಭವಾಯಿತು. ಮನೆಗೆ ಆನ್ಲೈನ್ ಮೂಲಕ ತರಿಸುವ ಆಹಾರದಲ್ಲೂ ವಿಷಪ್ರಾಶನ ಮಾಡಲಾಗ್ತಾ ಇದೆ. ಓಂ ಪ್ರಕಾಶ್ ಬಳಿ ಪ್ರತ್ಯೇಕವಾಗಿ ವಾಸಿಸುವಂತೆ ಅನೇಕ ವರ್ಷಗಳಿಂದ ಹೇಳ್ತಾ ಇದ್ದಾನೆ. ಆದ್ರೂ ಪ್ರಯೋಜನ ಆಗಿಲ್ಲ. ನಾನು ಎಲ್ಲೇ ಹೋದ್ರೂ ಕೂಡ ಆಹಾರ ನೀರಿನಲ್ಲಿ ವಿಷ ಹಾಕ್ಲಾಗತ್ತೆ. ಅನುಮಾನ ಬಾರದಂತೆ ವಿಷವನ್ನ ಇಂಜೆಕ್ಟ್ ಮಾಡಿರಬಹುದು. ಇದರಿಂದ ನನ್ನ ಮಗಳಿಗೂ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ಎನ್ಐಎಗೂ ತಿಳಿದಿರಲಿಕ್ಕಿಲ್ಲ ಅನ್ನೋದು ನನ್ನ ಅನುಮಾನ. ನಾನು ಮನೆಯಲ್ಲೇ ತುಪ್ಪ, ನಿಂಬೆ ಬಳಸಿ ವಿಷವನ್ನ ಡಿಟಾಕ್ಸ್ ಮಾಡ್ಕೊಳ್ತಿದ್ದೆ. ಇಲ್ಲವಾದರೆ ನನ್ನ ಕಿಡ್ನಿಗಳಿಗೂ ಹಾನಿಯಾಗ್ತಾ ಇತ್ತು. ಮನೆಯವರ ಅಡುಗೆಯವರ ವಿಚಾರಣೆ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಬಹಳ ಸಮಯದಿಂದ ನನ್ನ ಮೇಲೆ ವಿಷಪ್ರಹರ್ಷಣ ಮಾಡಿದ್ದಾರೆ. ನನ್ನ ಮಗಳು ಮತ್ತು ನನಗೆ ಏನಾದರೂ ಸಂಭವಿಸಿದ್ರೆ ನನ್ನ ಪತಿಯೇ ಕಾರಣ. ಎಸ್ವರ್ಡ್ ಸಂದೇಶದಲ್ಲಿ ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ. ಪಲ್ಲವಿ ಮಗಳಿಗೂ ಕೂಡ ಓಂ ಪ್ರಕಾಶ್ ಸಮಸ್ಯೆ ಮಾಡ್ತಾ ಇದ್ರು ಅಂತ ಪಲ್ಲವಿ ನೊಂದುಕೊಂಡು ಹೇಳಿದ್ದಾರೆ. ಅಡುಗೆಯವರ ವಿಚಾರಣೆ ಮಾಡಿ ಅಂತ ಪಲ್ಲವಿ ಮೆಸೇಜ್ ಮಾಡಿದ್ದು. ತನಗೆ ಮತ್ತು ತನ್ನ ಮಗಳಿಗೆ ಏನಾದರೂ ಸಂಭವಿಸಿದ್ರೆ ಓಂ ಪ್ರಕಾಶ್ ಕಾರಣ ಅಂತ ಗಂಭೀರ ಆರೋಪವನ್ನ ಮಾಡಿದ್ರು. ಇದರ ಜೊತೆಗೆ ಇನ್ನೂ ಹಲವು ಆರೋಪವನ್ನ ಮಾಡಿದ್ದಾರೆ. ಒಟ್ನಲ್ಲಿ ಪಲ್ಲವಿ ಮಾಡಿರೋ ಗಂಭೀರ ಆರೋಪಗಳು, ಈ ಗಂಭೀರ ಆರೋಪಗಳನ್ನ ಗಂಭೀರವಾಗಿ ತೆಗೆದುಕೊಂಡ್ರೆ ಕೊಲೆ ನಡೀತಾ ಇರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಹೇಳಿಕೊಂಡ್ರು ಕೂಡ ಜಗಳಕ್ಕೆ ಮತ್ತು ಕೊಲೆಗೆ ಕಾರಣ ಏನು ಅನ್ನೋದು ರಿವೀಲ್ ಆಗಿಲ್ಲ. ಸ್ನೇಹಿತೆಯೊಬ್ಬರಿಗೆ I kill monster ಅಂತ ಪಲ್ಲವಿ ಸಂದೇಶ ಕಳಿಸಿದ್ದು, ಆ ಮಾನ್ಸ್ಟರ್ ನಿಜಕ್ಕೂ ಮಾನ್ಸ್ಟರ್ ಆಗಿದ್ರ ಅಥವಾ ಆ ಮಾನ್ಸ್ಟರ್ ತನ್ನ ಪತ್ನಿ ಮತ್ತು ಮಗಳಿಗೆ ಮಾನ್ಸ್ಟರ್ ಆಗಿ ಕಾಡ್ತಾ ಇದ್ದಿದ್ದು ಹೇಗೆ? ಇದೆಲ್ಲ ವಿಚಾರಣೆ ವೇಳೆ ತನಿಖೆಯಲ್ಲಿ ಹೊರಬರಬೇಕಿದೆ.
Domestic violence.
Sir.
Domestic violence madam.
Light ಬಿಡೋದು ಬಿಡುವ.
Domestic violence.
Domestic violence.
Domestic violence madam.
Light ಬಿಡೋದು ಬಿಡುವ.